ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇರೋ ಮೊದಲನೇ ಕಥೆ ಕೆಣಕುತ್ತಿದೆ ನಿನ್ನ ಕಣ್ಣೋಟ ಮುಗೀತಾ ಬಂದಿದೆ. ಇವತ್ತೊಂದು ಎಪಿಸೋಡ್ ಇದೆ, ಲಾಸ್ಟ್ ಎಪಿಸೋಡು. ಅದನ್ನು ಸಂಜೆ ಹಾಕ್ತೀನಿ. ಇದು ನನ್ನ ಎರಡನೇ ಕಥೆ, ನನಗಾಗಿ ಬಂದ ಕಥೆಯ ಎರಡನೇ ಅಧ್ಯಾಯ. ಮೊದಲನೇ ಅಧ್ಯಾಯನ ಈಗಾಗಲೇ ಹಾಕಿದ್ದೀನಿ, ಇನ್ನೊಮ್ಮೆ ಬೇಕಾದರೆ ನೋಡಿ. ಪ್ಲೀಸ್ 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 ನೋಡ್ತಾ ಇರೋರೆಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನನಗೆ ಕತೆ ಹೇಳೋದು ಕಷ್ಟ ಆಗುತ್ತೆ, ಯೂಟ್ಯೂಬ್ ನಡೆಸೋದು ಕಷ್ಟ ಆಗುತ್ತೆ. ಸುಮ್ಮನೆ ಯಾಕೆ ನಡೆಸ್ಬೇಕಲ್ವಾ? ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಲೇಬೇಕು, ಅದಕ್ಕೆ ಹೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಪರಿಚಯದವರಿಗೆ, ಯಾರಿಗೆ ಇಂಟ್ರೆಸ್ಟ್ ಇದ್ದರೂ ಎಲ್ರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ನನ್ನ ಚಾನೆಲ್ಗೆ. ವಿಶಾಖ ವಿರಾಜಪೇಟೆಗೆ ಹೊರಡುವುದಕ್ಕೆ ತಯಾರಿ ನಡೆದಿತ್ತು. ದೂರದ ಊರು, ಅಲ್ಲಿನ ರೀತಿ ನೀತಿ ಹೇಗೋ, ಜನ ಎಂಥವರೋ. ಒಬ್ಬ ತಾಯಿಯಾಗಿ ಗಿರಿಜಮ್ಮನವರಿಗೆ ಸಹಜವಾಗಿ ಆತಂಕವಾಗುತ್ತಿತ್ತು. ಆದರೂ ಮಗಳ ಸಹನೆಯ ಗುಣದ ಬಗ್ಗೆ ಅಪಾರ ನಂಬಿಕೆ ಅವರಿಗೆ. ಮಾತನಾಡುವುದೇ ಅಪರೂಪ ಅವಳು. ಅದರಿಂದ ಜಗಳ ಕದನ ದೂರದ ಮಾತು. ಹೊಂದಾಣಿಕೆಯ ಗುಣ ಅವಳದು. ಎಲ್ಲರೊಂದಿಗೂ ಬೆರೆತು ಹೋಗುತ್ತಾಳೆ ವಿಶಾಖ. ಆ ಮನೆಯವರೊಂದಿಗೂ ಹಾಗೆಯೇ ಇರುತ್ತಾಳೆಂಬ ನಂಬಿಕೆ ಇದೆ ಅವರಿಗೆ. ಆದರೂ ಮಗಳಿಗೆ ಬುದ್ಧಿ ಹೇಳುವುದನ್ನು ಮರೆಯಲಿಲ್ಲ ಅವರು. ನೋಡು ವಿಶು, ನೀನು ಹುಷಾರಾಗಿರಬೇಕು. ಹೆಣ್ಣು ಹುಡುಗಿ ಅದಿ ನೀನು, ಅದ ಭಯ ನನಗ. ಜಾಸ್ತಿ ಎಲ್ಲೂ ಓಡಾಡಕ್ಕೆ ಹೋಗ್ಬೇಡ, ಯಾರ ಜೊತೆನೂ ಮಾತಾಡಕ್ಕೆ ಹೋಗ್ಬೇಡ ಮಗಳ, ಹುಷಾರಾಗಿರವ. ಅವಳ ಮುಖ ಸವರಿದರು. ಅವರು ಹೇಳಿದ್ದಕ್ಕೆ ಹೂಗುಟ್ಟಿದ್ದಳಷ್ಟೇ ವಿಶಾಖ. ಮೊದಲೇ ಮಾತು ಕಡಿಮೆ, ಈಗಂತೂ ಮನೆ ಬಿಟ್ಟು ದೂರ ಹೋಗುತ್ತಿರುವ ಆತಂಕ, ದುಃಖ, ಮಾತೇ ಆಡುತ್ತಿಲ್ಲ ಅವಳು. ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ ಗಿರಿಜವ್ವ, ಆ ಮನೆಯವರು ಭಾಳ ಚಲೋ ಜನ ಅದಾರಂತವ, ಚಂದಂಗಿರ್ತಾಳ ನಮ್ಮ ಮಗಳು. ಶ್ಯಾಮರಾಯರು ಧೈರ್ಯ ಹೇಳಿದ್ದರು ಗಿರಿಜಮ್ಮನವರಿಗೆ. ಆತಂಕದಿಂದಲೇ ಮಗಳನ್ನು ಕಳುಹಿಸುತ್ತಿದ್ದರು ಅವರು. ಮುದ್ಕಮ್ಮ, ನನ್ನ ಮುದ್ದು ಮುದ್ಕಮ್ಮ ಅಲ್ವಾ, ತಪ್ಪಾಯ್ತು ಕಣೆ, ನಿನ್ನೆ ನಿನ್ನ ಮಾತಾಡ್ಸೋಕ್ಕಾಗಲಿಲ್ಲ. ಅದು ಅದೇನಾಯಿತು ಅಂದರೆ, ದೊರೆ ನನಗೆ ಗೊತ್ತು ಏನಾಯಿತು ಅಂತ, ಅದೇ ಹಳೆ ಕಥೆ, ಎಷ್ಟು ಸಲ ಹೇಳೋದು ನಿಂಗೆ, ಕುಡಿಬೇಡ, ಆರೋಗ್ಯ ಹಾಳಾಗುತ್ತೆ, ನಮಗಿರೋದು ನೀನೊಬ್ಬನೇ ಅಂತ. ನನ್ನ ಮಾಲೆ ಮಾತೆಲ್ಲಿ ಕೇಳ್ತೀಯ ನೀನು? ಮುಖ ಊದಿಸಿಕೊಂಡು ಕುಳಿತಿದ್ದರು ಭವಾನಮ್ಮ. ಬೇಜಾನ್ ಗಾಂಜಾಲಿ ಆಯಿತು ನಿಂದು ಮುದ್ಕಮ್ಮ, ನಾನು ಸುಮ್ಮನಿದ್ದೀನಿ ಅಂತ ಏನು ಅವಾಜ್ ಹಾಕ್ತಿದೀಯಾ? ನನಗೆ ಕೋಪ ಬಂದರೆ ಮನೆಗೆ ಬರಲ್ಲ ನಾನು, ನೋಡು ಮತ್ತೆ. ನೋಡು ನೋಡು ಹೆಂಗೆ ಮಾತಾಡ್ತೀಯ ನೀನು. ನನಗೆ ವಯಸ್ಸಾಯಿತು, ಇವತ್ತೋ ನಾಳೆನೋ ಬಿದ್ದೋಗೋ ಮರ ಅಂತ ಕೂಡ ಪ್ರೀತಿ ಇಲ್ವಲ್ಲ ಗೋಳೋ ಅಂದಿತ್ತು ಮುದ್ಕಮ್ಮ. ಮೊಮ್ಮಗನನ್ನು ಮಣಿಸುವುದು ಹೇಗೆಂದು ಚೆನ್ನಾಗಿಯೇ ಗೊತ್ತು ಅವರಿಗೆ. ನೋಟಂಕಿ ಮುದ್ಕಮ್ಮ ನೀನು, ಎಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡ್ತಿದೀಯಾ? ಆಯಿತು ಬಿಡು, ಇನ್ಮೇಲೆ ಜಾಸ್ತಿ ಕುಡಿಯಲ್ಲ, ನನ್ನ ಮುದ್ದು ಮುದ್ಕಮ್ಮ ಅಲ್ವಾ, ಇನ್ಮೇಲೆ ನಿನ್ನ ನೋಡದೆ ಮಾತಾಡಿಸ್ದೆ ಮಲಗಲ್ಲ ಆಯಿತಾ? ಆಮೇಲೆ ಆ ನಿನ್ನ ಮಗ ನಿನ್ನ ನೋಡ್ಕೊಳ್ಳೋಕೆ ಯಾವುದೋ ಹುಡುಗಿನ ನೇಮಿಸಿದಾರಂತಲ್ಲ, ಅವಳಿಗೆ ಹೇಳಿಬಿಡು ಬಂದ ಕೂಡಲೇ, ಅಪ್ಪಿ ತಪ್ಪಿ ಕೂಡ ನನ್ನ ಎದುರಿಗೆ ಬರಬಾರ್ದವು ಅವಳು ಅಂತ. ನಿನಗೆ ಸಮಾಧಾನ ಆಯ್ತಲ್ವಾ? ನಾನು ಹೋಗ್ಬೋದಾ ಇವಾಗ?
ಇದು ಇದು ನನ್ನ ಮೊಮ್ಮಗ ಅಂದರೆ. ಮುಖ ಹಿಡಿದು ಒಂದು ಕೈಯಿಂದ ನಟಿಕೆ ಮುರಿದರು. ಆದರೂ ಆ ಹೊಸ ಹುಡುಗಿಗೆ ಬಂದ ಕೂಡಲೇ ಹೆಂಗೆ ಹೇಳೋದು ನನ್ನ ಮೊಮ್ಮಗ ಹೆಣ್ಮಕ್ಳು ಕಂಡ್ರೆ ಮಾರ್ ದೂರ ಓಡ್ತಾನೆ ಅಂತ. ಮೊಮ್ಮಗನನ್ನು ನೋಡಿ ಕಣ್ಣು ಮಿಟುಕಿಸಿದ್ದರು ಭವಾನಮ್ಮ. ಏ ಏ ಮುದ್ಕಮ್ಮ, ನನಗೆ ಕಾಲೆಳಿತಿದ್ದೀಯಾ? ನಾನು ಓಡೋಗೋದಲ್ಲ, ಬರ್ತಾಳಲ್ಲ ನಿನ್ನ ಸೇವೆಗೆ, ಅವಳನ್ನೇ ಓಡಿಸ್ಬಿಡ್ತೀನಿ ನೋಡು ನನಗೆ ತಲೆ ಕೆಟ್ಟರೆ. ಆವಾಜ್ ಹಾಕಿದ ವಿಧಾನ್. ನಿನ್ನ ತಲೆ ಯಾವಾಗ ನೆಟ್ಗಿತ್ತು? ಕೆಡೋದು ಅಂತ ಬೇರೆ ಇದೆಯಾ? ನೋಡು ನೋಡು ಮುದ್ಕಮ್ಮ, ಇದೇ ಬ್ಯಾಡ ಅನ್ನೋದು ನಾನು. ನನಗೆ ತಲೆ ನೆಟ್ಗಿಲ್ಲ ಅಂತೀಯಾ? ಹುಚ್ಚರನ್ನೆಲ್ಲ ಆರ್ಮಿಗೆ ಸೇರಿಸ್ಕೋತಾರಾ? ಅಂಥ ಕರ್ಮ ನಮ್ಮ ಇಂಡಿಯನ್ ಆರ್ಮಿಗೆ ಇನ್ನೂ ಬಂದಿಲ್ಲ ಗೊತ್ತಾಯ್ತಾ? ಗಾಂಜಾಲಿ ಮುದ್ಕಮ್ಮ. ನಿನ್ನ ಮೊಮ್ಮಗ ಆರ್ಮಿನಲ್ಲಿ ಮೇಜರ್, ಮೇಜರ್ ವಿಧಾನ್ ಕಾರ್ಯಪ್ಪ. ಬೇಜಾನ್ ಹವಾ ಮಡಗಿದ್ದೀನಿ ತಿಳ್ಕೊ. ಶರ್ಟ್ ಕಾಲರ್ ಮೇಲೇರಿಸಿದ್ದ ವಿಧಾನ್. ಹೌದಪ್ಪ ದೊರೆ, ನನ್ನ ಮೊಮ್ಮಗ ಬಂಗಾರ. ನೆಟಿಕೆ ತೆಗೆದರು ಎರಡೂ ಕೈಯಿಂದ ಅವನಿಗೆ. ಅಜ್ಜಿ ಮೊಮ್ಮಗನ ನಾಟಕವನ್ನು ಮನೆಕೆಲಸದ ಗೋಪಣ್ಣ ನೋಡಿ ನಗುತ್ತಿದ್ದ. ಯಾಕೋ ಗೋಪಿ ಹಂಗೆ ನಗ್ತಿದ್ದಿ? ನಿನಗೇನಾರ ಹುಚ್ಕಿಚ್ ಹಿಡಿತಾ? ಏನಿಲ್ಲ ದೊಡ್ಡಮ್ಮ, ಇದು ದಿನ ನಡೆಯೋದೇ ಅಲ್ಲೋರ. ನೋಡಿ ನಗ ಬಂತು. ಮತ್ತೆ ಮುಸುಮುಸಿ ನಕ್ಕು ಕೆಳಗೋಡಿದ. ಕಾರ್ಯಪ್ಪನವರಿಗೆ ವರದಿ ಒಪ್ಪಿಸಲು ಅವರು ನಡೆದು ಬರಲಾರಲ್ಲ. ದಿನವೂ ಇಲ್ಲಿ ನಡೆಯುತ್ತಿರುವ ನಾಟಕದ ವರದಿ ಮುಟ್ಟಿಸುತ್ತಿದ್ದ ಗೋಪಿ. ಗೋಪಿಗೇನೂ ವಯಸ್ಸಾಗಿಲ್ಲ, ಈಗಷ್ಟೇ ಮೂವತ್ತು. ಚಿಕ್ಕಂದಿನಿಂದಲೂ ಇವರ ಮನೆಯಲ್ಲೇ ಬೆಳೆದವ. ಅವನ ಅಪ್ಪ ಅಮ್ಮ ಕೂಡ ಇಲ್ಲೇ ಕೆಲಸ ಮಾಡಿಕೊಂಡಿದ್ದರು. ಇವರ ಎಸ್ಟೇಟಲ್ಲೇ ಮನೆಯಿದೆ, ಪುಟ್ಟದು. ಆದರೆ ಅವನಿಗೀಗ ಅಪ್ಪ ಅಮ್ಮ ಇಲ್ಲ. ಎರಡು ವರ್ಷದ ಹಿಂದೆ ಒಂದು ಮಳೆಗಾಲದ ದುರಂತದಲ್ಲಿ ಸಾವಾಗಿತ್ತು ಇಬ್ಬರದು. ವಿಧಾನ್ ಗೋಪಿ ಎಂದರೆ ಸ್ವಂತ ತಮ್ಮನಿದ್ದಂತೆ. ವಿಧಾನ್ಗೆ ಅಷ್ಟೇ ಪ್ರೀತಿ, ವಿಶ್ವಾಸ. ಗೋಪಿಗೂ ಸಹ ಅವನು ಅಣ್ಣನೇ. ಅವನು ಊರಿಗೆ ಬಂದಾಗಿನಿಂದ ಹಿಡಿದು ಅವನು ಬಾರ್ಡರ್ಗೆ ವಾಪಸ್ ಹೋಗುವವರೆಗೂ ಇವನ ವಾಸ ವಿಧಾನ್ ಜೊತೆಯಲ್ಲಿಯೇ. ಅವನು ಕುಡಿದು ಬಂದಾಗ ಅವನನ್ನು ಸಂಭಾಳಿಸುವವನೂ ಗೋಪಿಯೇ. ಅವನಿದ್ದರೆ ಕಾರ್ಯಪ್ಪನವರಿಗೂ ಧೈರ್ಯ. ಮನೆ ಮಗನೇ ಆಗಿ ಹೋಗಿದ್ದ ಗೋಪಿ. ವಿಧಾನ್ ತನ್ನ ಬುಲೆಟ್ ಬೈಕ್ ಏರಿ ಎಸ್ಟೇಟ್ ಕಡೆಗೆ ಹೊರಟ. ಅವನು ಹೋದ ದಾರಿಯನ್ನೇ ನೋಡಿ ತುಂಬಿದ ಕಣ್ಣನ್ನು ಒರೆಸಿಕೊಂಡು ನಿಟ್ಟುಸಿರಿಟ್ಟರು ಭವಾನಮ್ಮ. ಯಾಕೆ ಹಾಗೆ ಮಾಡಿದೆ ಕಾವೇರಿ, ಮನದಲ್ಲೇ ಅಂದುಕೊಂಡರು. ಅಕ್ಕ, ನಮ್ಮ ಬಿಟ್ಟು ಅಷ್ಟು ದೂರ ಹೊಕ್ಕಿಯೇನೆ, ನಮ್ಮ ನಮ್ಗೆ ಭಾಳ ಬೇಜಾರಾಗ್ತದ ನೀನಿಲ್ಲ ಅಂದ್ರ. ಇನ್ನೊಂದು ಸಲ ಯೋಚನೆ ಮಾಡಕ್ಕ. ತಂಗಿಯರಿಬ್ಬರು ಮುಖ ಬಾಡಿಸಿಕೊಂಡಿದ್ದರು. ಅಕ್ಕ ಹೋಗುತ್ತಾಳೆ ಅನ್ನುವ ಬೇಜಾರು ಅವರಿಗೆ. ಅವಳಿಗೂ ದುಃಖವಿದೆ, ಮನೆ, ಅಮ್ಮ, ತಂಗಿಯರನ್ನು ಬಿಟ್ಟು ಹೋಗು ಯಾವುದೋ ಊರಿಗೆ ತಾನು ಹೋಗುತ್ತಿರುವುದಕ್ಕೆ. ಆದರೆ ಹೋಗುವುದು ಅನಿವಾರ್ಯ. ನಾ ಏನು ಅಲ್ಲ ಇರಾಕ್ ಹೊಂಟಿನ, ಒಂದು ವರ್ಷ ಓಡೋಡ್ಕೊಂಡು ಬರ್ತದ, ಆವಾಗವಾಗ ಬಂದು ಹೋಕ್ಕೇನಿ, ಏನೂ ಬೇಜಾರಾಗಂಗಿಲ್ಲ. ನೀವಿಬ್ಬರು ಚಲೋತ್ನಂಗೆ ಓದಬೇಕು, ಅಮ್ಮಂಗ ಕಾಟ ಕೊಡೋಕೆ ಹೋಗಬಾರ್ದು ಆತ. ತಂಗಿಯರನ್ನು ಸಮಾಧಾನಪಡಿಸುತ್ತಿದ್ದಳು ವಿಶಾಖ. ದೂರದಿಂದಲೇ ಎಲ್ಲ ನೋಡಿ ಕಣ್ತುಂಬಿಕೊಂಡರು ಗಿರಿಜಮ್ಮ. ಏನಾಗಂಗಿಲ್ಲವ ಗಿರಿಜವ್ವ, ಅವರೆಲ್ಲ ಒಳ್ಳೆ ಜನ ಅದಾರವ್ವ, ನೀ ಏನು ಕಾಳಜಿ ಮಾಡಕ್ಕೆ ಹೋಗ್ಬೇಡ, ಸಮಾಧಾನ ಮಾಡುತ್ತಿದ್ದರು ಶಾಮರಾಯರು ತಂಗಿಯಂತಿದ್ದ ಗಿರಿಜಮ್ಮನವರನ್ನು. ನಿಮ್ದ ಧೈರ್ಯ ನನಗೆ ಶಾಮಣ್ಣ, ನನ್ನ ಕೂಸಿನ ಜವಾಬ್ದಾರಿ ನಿಮ್ದ ನೋಡ್ರಿ. ಆತವ, ಅವಳು ನನಗೂ ಮಗಳಲ್ಲೇನು. ಅಂತೂ ಇಂತೂ ಎಲ್ಲರಿಗೆ ವಿದಾಯ ಹೇಳಿ ಮೈಸೂರು ಬಸ್ ಹತ್ತಿದ್ದಳು ಶಾಮರಾಯರ ಜೊತೆಗೆ ವಿಶಾಖ. ಮೈಸೂರಿನಿಂದ ವಿರಾಜಪೇಟೆಗೆ ಹೋಗಬೇಕಿತ್ತು ಅವರು. ಅವಳಿಗೂ ಭಯವಿತ್ತು. ತಿಳಿಯದ ಊರು, ಮನೆ, ಭಾಷೆ ಹೇಗೋ ಏನೋ ಎನ್ನುವ ಆತಂಕ ಕಾಡುತ್ತಿತ್ತು. ಆದರೆ ಎಲ್ಲರೊಂದಿಗೆ ತೋರಿಸಿಕೊಂಡಿರಲಿಲ್ಲ ಅಷ್ಟೇ. ತನ್ನ ಬುಲೆಟ್ ಬೈಕ್ ಹತ್ತಿ ವಿಧಾನ್ ಹೊರಟನೆಂದರೆ ಅವನ ಗತ್ತು, ಅವನ ಠೀವಿ, ಅವನ ಆಕರ್ಷಕ ರೂಪ ನೋಡಲು ಸುತ್ತಮುತ್ತಲಿನ ಹೆಣ್ಣು ಮಕ್ಕಳು ಕದ್ದು ನೋಡಲು ಕಾಯುತ್ತಿದ್ದರು. ತೀಕ್ಷ್ಣವಾದ ಹೊಳಪು ಕಂಗಳು, ಹುರಿಮೀಸೆಯ ಕೆಳಗೆ ಕೊಂಚವೂ ನಗುವನ್ನೇ ಸೂಸದ ಒರಟು ತುಟಿಗಳು. ಬುಲೆಟ್ ಹತ್ತಿ ಹೊರಟನೆಂದರೆ ಅವನಿಂದಲೇ ಆ ಗಾಡಿಗೂ ಒಂದು ಕಳೆ ಬಂದಿದೆ ಅನ್ನಿಸಿಬಿಡುವುದು. ಅಂತಹ ಆಕರ್ಷಣೆ ಇತ್ತು ಅವನಲ್ಲಿ, ಅವನ ವ್ಯಕ್ತಿತ್ವದಲ್ಲಿ. ಕೊಡಗಿನ ಸುಂದರಿಯರು, ಅವರೂ ನೋಡಲು ಬಲು ಸುಂದರಿಯರೇ. ಆದರೆ ಇವನನ್ನು ನೇರವಾಗಿ ನೋಡಲು ಭಯ. ಎದುರಿಗೆ ಬಂದರೆ ಅವರ್ಯಾರಿಗೂ ಉಳಿಗಾಲವಿಲ್ಲವೆಂದು ಅವನನ್ನು ಬಲ್ಲವರಿಗೆ ತಿಳಿದ ವಿಷಯವೇ. ಅದಕ್ಕೆ ಅವನ ಎದುರಿಗೆ ಬರುವ ಧೈರ್ಯ ಯಾವ ಹುಡುಗಿಗೂ ಇರಲಿಲ್ಲ. ಅವನು ಮೇಜರ್ ಆಗಿ ಎಷ್ಟು ಕಟ್ಟುನಿಟ್ಟೋ ಅಷ್ಟೇ ಕಟ್ಟುನಿಟ್ಟು ತನ್ನ ತೋಟ, ಫ್ಯಾಕ್ಟರಿಯ ಕೆಲಸದಲ್ಲೂ ಕೂಡ. ಅವನು ತೋಟ ನೋಡಲು ಬಂದನೆಂದರೆ ಕೆಲಸಗಾರರೆಲ್ಲರೂ ತಮ್ಮ ಕೆಲಸವನ್ನು ಚುರುಕಾಗಿ ಮಾಡುತ್ತಿದ್ದರು. ವಾರದಲ್ಲಿ ಮೂರು ದಿನ ತನ್ನ ಕಾಫಿ ಎಸ್ಟೇಟ್ಗೆ ಬರುತ್ತಿದ್ದ ವಿಧಾನ್. ಇನ್ನುಳಿದ ದಿನ ತನ್ನ ಫ್ಯಾಕ್ಟರಿಯಲ್ಲಿ ಇರುತ್ತಿದ್ದ. ಅವನು ಫ್ಯಾಕ್ಟರಿಗೆ ಬಂದನೆಂದರೆ ಅಲ್ಲಿ ಕೆಲಸ ಮಾಡುತ್ತಿರುವ ಹುಡುಗಿಯರು ಅವನ ಆಸುಪಾಸು ಸುಳಿಯುತ್ತಲೂ ಇರಲಿಲ್ಲ. ಅವನು ಸಹ ಯಾರನ್ನೂ ಕಣ್ಣೆತ್ತಿ ನೋಡುತ್ತಲೂ ಇರಲಿಲ್ಲ. ಮೊದಲು ಇಷ್ಟೊಂದು ಕಠೋರವಾಗಿರಲಿಲ್ಲ ಅವನ ವರ್ತನೆ ಹೆಣ್ಣಿನ ಬಗ್ಗೆ. ಆದರೆ ಈ ಸಲ ಸೈನ್ಯದಿಂದ ಬಂದಾಗಿನಿಂದ ಅವನ ವರ್ತನೆಯೇ ಬದಲಾಗಿಬಿಟ್ಟಿದೆ. ಕುಡಿತವೂ ಮೊದಲು ಇಷ್ಟು ಇರಲಿಲ್ಲ. ಆದರೀಗ ಅವನನ್ನು ಒಂದೊಂದು ದಿನ ಸಂಭಾಳಿಸುವುದು ಗೋಪಿಗೂ ಕಷ್ಟವಾಗುತ್ತಿತ್ತು. ಏನಾಗಿದೆಯೋ, ಅದ್ಯಾವ ವಿಷಯ ಅವನ ಮನಸ್ಥಿತಿಯನ್ನು ಇಷ್ಟರ ಮಟ್ಟಿಗೆ ಹದಗೆಡಿಸಿದೆಯೋ ದೇವರೇ ಬಲ್ಲ. ಅವನು ತನ್ನ ಮನಸ್ಸಿನ ನೋವನ್ನು ಯಾರ ಹತ್ತಿರವೂ ಹೇಳಿಕೊಳ್ಳುವವನಲ್ಲ. ಅಷ್ಟಕ್ಕೂ ಯಾರಲ್ಲಿ ಹೇಳುತ್ತಾನೆ? ಅಪ್ಪನ ಹತ್ತಿರ ಮಾತನಾಡುವುದಿಲ್ಲ. ಅಮ್ಮ ಇಲ್ಲ, ಅತ್ತೆ ಅಷ್ಟಕ್ಕಷ್ಟೇ, ಉಳಿದವರು ಅಜ್ಜಮ್ಮ. ಅವರಿಗೆ ವಯಸ್ಸಾಗಿದೆ. ಅವರಿಗೆ ಇನ್ನಷ್ಟು ಚಿಂತೆ ಹಚ್ಚುವುದು ಅವನಿಗೆ ಇಷ್ಟವಿಲ್ಲ. ಯಾರಲ್ಲಾದರೂ ತನ್ನ ಮನಸ್ಸನ್ನು ತೆರೆದಿಡುವ ಗುಣವೂ ಅವನದಲ್ಲ. ಅವನನ್ನು ಕೇಳುವ ಧೈರ್ಯ ಆ ಮನೆಯಲ್ಲಿ ಇರುವವರಲ್ಲಿ ಯಾರಿಗೂ ಇರಲಿಲ್ಲ. ತನ್ನ ದುಃಖವನ್ನು ಮನದಲ್ಲೇ ಬಚ್ಚಿಟ್ಟು ಇನ್ನಷ್ಟು ಒರಟನಂತೆ ವರ್ತಿಸುತ್ತಿದ್ದ. ಒರಟುತನವೇ ಅವನ ದುಃಖವನ್ನು ಹೊರಹಾಕುವ ಸಾಧನವಾಯಿತು ಎನ್ನಬಹುದು. ವಿಧಾನ್ ಎಸ್ಟೇಟ್. ಕಪ್ಪು ಶಿಲ್ ಶಿಲೆಯ ಮೇಲೆ ಬೆಳ್ಳಿ ಅಕ್ಷರದಲ್ಲಿ ಕೆತ್ತಿದ ಚಂದನೆಯ ಹೆಸರು ನೋಡಿ ಬೆರಗಾಗಿ ಹೋಗಿದ್ದಳು. ಸುತ್ತಲಿನ ವಾತಾವರಣ, ಹಸಿರೇ ತುಂಬಿದ ಎಸ್ಟೇಟ್ನ ಮನಮೋಹಕ ನೋಟ ನೋಡಿ ತನ್ನ ಕಣ್ಣು ಮುಚ್ಚುವುದನ್ನೂ ಮರೆತಿದ್ದಳು ವಿಶಾಖ. ಮಲೆನಾಡಿನ ಸೌಂದರ್ಯವೇ ಹಾಗಲ್ಲವೇ? ಎಂತಹವರಿಗೂ ಮಾತು ಮರೆಸಿಬಿಡುತ್ತದೆ, ಎಂತಹವರನ್ನೂ ಮಂತ್ರಮುಗ್ಧಗೊಳಿಸಿಬಿಡುತ್ತದೆ. ಅಂತಹ ಮನಮೋಹಕ ಸೌಂದರ್ಯ ಮಲೆನಾಡಿನದು. ಅದರಲ್ಲೂ ಇವಳು ಬಯಲು ಸೀಮೆಯ ಬಿಸಿಲು ನಾಡಿನ ಹುಡುಗಿ. ಇವಳಿಗೆ ಇಂತಹ ವಾತಾವರಣವೇ ಹೊಸದು. ಮನೆಯಿಂದ ಹೊರಗೆ ಎಲ್ಲೂ ಹೋದ ಹುಡುಗಿಯಲ್ಲ. ಮಲೆನಾಡನ್ನ ಚಿಕ್ಕಂದಿನಲ್ಲಿ ಮಾತ್ರ ನೋಡಿದ ಮಸುಕು ಮಸುಕಾದ ನೆನಪು ಅವಳಿಗೆ.
ಈಗ ಈ ದೃಶ್ಯ ಅವಳನ್ನ ಮಂತ್ರಮುಗ್ಧಗೊಳಿಸಿದ್ದರಲ್ಲಿ ಯಾವುದೇ ಆಶ್ಚರ್ಯವಿಲ್ಲ. ಬಿಟ್ಟ ಕಣ್ಣು ಬಿಟ್ಟ ಹಾಗೆಯೇ ಸೌಂದರ್ಯ ಆಸ್ವಾದಿಸುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು ವಿಶಾಖ. ಹಚ್ಚ ಹಸಿರಿನ ವಾತಾವರಣ, ತಂಪಾದ ಗಾಳಿ, ಎಲ್ಲೆಲ್ಲೂ ಹಸಿರೇ ಹಾಸಿ ಹೊದ್ದಂತಿದೆ ಹೊದ್ದಂತೆ ಕಂಗೊಳಿಸುತ್ತಿದ್ದಾಳೆ ಭೂಮಾತೆ. ಕಾಫಿ ಹೂಗಳ ಸುವಾಸನೆ ಸುತ್ತಲೂ ಹರಡಿತ್ತು. ಎಂತಹವರನ್ನೂ ಮಂತ್ರಮುಗ್ಧಗೊಳಿಸುವ ಸೌಂದರ್ಯ. ಇಲ್ಲಿ ವಾತಾವರಣ ಎಷ್ಟು ಚಂದ ಅದ ಅಲ್ಲ ಶಾಮುಮಾಮ? ಪಕ್ಕದಲ್ಲೇ ಇದ್ದ ಶಾಮರಾಯರಲ್ಲಿ ಕೇಳಿದಳು. ಹೌದಾ ನನ್ನವ್ವ, ಭಾಳ ಚಲೋ ಅದ. ಜನಾನೂ ಅಷ್ಟ ಭಾಳ ಒಳ್ಳೆಯವರದಾರ. ಅವರು ಬಸ್ಸು ಇಳಿಯುತ್ತಿದ್ದ ಹಾಗೆ ಅವರನ್ನು ಕರೆದೊಯ್ಯಲು ಕಾರ್ ಬಂದಿ ಬಂದು ನಿಂತಿತ್ತು. ಅದೆಲ್ಲ ಕಾರ್ಯಪ್ಪನವರದೇ ವ್ಯವಸ್ಥೆ. ಪಾಪ, ದೂರದಿಂದ ಬರೋ ಜನ, ಇದು ಹೊಸ ಜಾಗ, ಅವರಿಗೆ ಬರಲು ತೊಂದರೆ ಆಗದಿರಲಿ ಎಂದು ಈ ವ್ಯವಸ್ಥೆ ಮಾಡಿದ್ದರು. ಕಾರ್ ಕಂಪೌಂಡ್ ಒಳಗೆ ಪ್ರವೇಶಿಸಿತು. ವಿಶಾಲವಾದ ಬಂಗಲೆಯನ್ನು ನೋಡಿ ತನ್ನ ಅಗಲವಾದ ಕಂಗಳನ್ನು ಮತ್ತಷ್ಟು ಅರಳಿಸಿದಳು ವಿಶಾಖ. ಯವ್ವಾ, ಇದ್ಯಾವ ನಮೂನಿ ಮನಿ ಅದನೋ ಯಪ್ಪ, ಇಂಥ ಮನಿನೂ ಕಟ್ತಾರ ಮಂದಿ? ಇಂಥ ಅರಮನಿಯಾಗ ಅದೆಂಗಿರ್ತಾರೋ ಮನುಷ್ಯರು? ಮನಿ ತುಂಬ ಜನ ಅದಾರಂದ್ರ ಅಡ್ಡಿಯಿಲ್ಲ, ಒಬ್ಬೊಬ್ರ ಇದ್ರಂದ್ರ ಭಯ ಬರಂಗಿಲ್ಲೇನ? ಯೋಚಿಸುತ್ತಲೇ ಕಣ್ಣು ಕೂಡ ಮಿಟುಕಿಸದೆ ನೋಡುತ್ತಿದ್ದಳು ಮನೆಯನ್ನ ಹುಡುಗಿ. ಅರಮನೆಯನ್ನೂ ನಾಚಿಸುವಂತೆ ಹಚ್ಚ ಹಸಿರಿನ ನಡುವೆ ಕಂಗೊಳಿಸುತ್ತಿತ್ತು ವಿಶಾಲವಾದ ಬಂಗಲೆ. ನೋಡಲು ಎರಡು ಕಂಗಳು ಸಾಲುತ್ತಿಲ್ಲ ಎನಿಸುತ್ತಿತ್ತು ಅವಳಿಗೆ. ಹೊರಗಡೆಯಿಂದ ಹಿಂಗ್ ಹೊರಗಡೆಯಿಂದಾನ ಹಿಂಗದ ಅಂದ್ರ ಇನ್ನು ಒಳಗೆ ಹೆಂಗಿರ್ಬೇಕು ಮನಸ್ಸಿನಲ್ಲೇ ಅಂದುಕೊಂಡಳು ವಿಶಾಖ. ಬಂಗಲೆಯ ಸುತ್ತಲೂ ಹಸಿರು ಹಾಸಿ ಹೊದ್ದಂಥ ವಾತಾವರಣ ಬಹಳ ಆಹ್ಲಾದಕರವಾಗಿತ್ತು. ಇಂಥ ಜಗದಾಗ ಬದುಕಕ್ಕೆ ಪುಣ್ಯ ಮಾಡ್ಯಾರ ಈ ಜನ ಅಂದುಕೊಂಡಳು ವಿಶಾಖ. ಕಾರಿನಿಂದ ಇಳಿದು ಮನೆಯ ಕಡೆ ನಡೆದರು ಇಬ್ಬರು. ಈಗ ನಿಜವಾಗಿಯೂ ಭಯವಾಗತೊಡಗಿತ್ತು ಅವಳಿಗೆ. ಅದು ಅವಳ ಮುಖಭಾವದಿಂದಲೇ ತಿಳಿಯಿತು ಶ್ಯಾಮರಾಯರಿಗೆ. ಇಂಥ ದೊಡ್ಡ ಅರಮನಿ, ಇಂಥ ಜಗದಾಗ ನಾನು ಹೊಂದ್ಕೊಂಡು ಹೋಗ್ತೀನ, ಸಾಧ್ಯ ಅದ ಏನು ನನ್ನ ಹತ್ರ? ಯೋಚಿಸಿಯೇ ಭಯವಾಯಿತು ಅವಳಿಗೆ. ಅಂತಹ ತಣ್ಣಗಿನ ವಾತಾವರಣದಲ್ಲಿಯೂ ಬೆವೆತು ಹೋಗಿದ್ದಳು ಹುಡುಗಿ. ನೀ ಏನು ಭಯ ಪಟ್ಕೋಬ್ಯಾಡ, ಜನ ಭಾಳ ಒಳ್ಳೆಯವ್ರದಾರ ಅಂದಾನ ನನ್ನ ಗೆಳೆಯ. ನಾನು ನೋಡುನಿ ನೋಡೀನಿ, ಚಿಂತೆ ಮಾಡಬೇಡವ ವಿಶು. ಹಾಗೇನಾರ ನಿನಗೆ ಸರಿ ಬರಲಿಲ್ಲ ಅಂದ್ರೆ ಒಂದು ಫೋನ್ ಹಚ್ಚು ನನಗೆ, ನಾನಾ ಬಂದು ಕರ್ಕೊಂಡು ಹೋಕ್ಕೇನಿ. ಈಗ ನೀನು ಧೈರ್ಯವಾಗಿ ಬಾ ನನ್ನ ಜೊತೆಗೆ. ಮುಂದೆ ನಡೆದರು ರಾ ಶಾಮರಾಯರು. ಅವರಿಗೆ ಸಾಧ್ಯವಾದಷ್ಟು ಧೈರ್ಯ ಹೇಳಿದ್ದರು ಅವಳಿಗೆ. ಹೌದು, ನಾನು ಯಾಕೆ ಭಯ ಈಗಿಂದಾನ ಭಯ ಪಡ್ಬೇಕು, ನೋಡೋಣಂತ ಮನಿ ಮನಿ ಜನ ಹೆಂಗದಾರ ಅಂತ. ಸರಿ ಬರಲಿಲ್ಲ ಅಂದ್ರೆ ಶಾಮು ಮಾಮ ಹೇಳ್ದಂಗೆ ಮಾಡಿದ್ರಾತು. ಸ್ವಲ್ಪ ಸಮಾಧಾನ ತಂದುಕೊಂಡು ಅವರ ಹಿಂದೆಯೇ ನಡೆದಳು ವಿಶಾಖ. ಅರಮನೆಯಂಥ ಬಂಗಲೆಯನ್ನು ನೋಡಿ ತನ್ನ ಅಗಲವಾದ ಕಂಗಳನ್ನು ಮತ್ತೂ ಅರಳಿಸಿ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು ವಿಶಾಖ. ಇಂತಹ ಒಂದು ಮನೆಯಲ್ಲಿ ತಾನು ಕೆಲಸ ಮಾಡಬೇಕಾಗಿ ಬರುತ್ತದೆ ಎಂದು ಅವಳು ಕನಸಿನಲ್ಲಿಯೂ ಕೂಡ ಯೋಚಿಸಿರಲಿಲ್ಲ ಪಾಪ. ಅವಳ ಪರಿಸ್ಥಿತಿ ದೇವರಿಗೇ ಪ್ರೀತಿ ಎನ್ನುವಂತಾಗಿತ್ತು. ಪ್ಲೀಸ್ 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 ನೋಡ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇಲ್ಲದೇ ಇರೋರಿಗೂ ಹೇಳಿ ನೀವು ಪ್ಲೀಸ್ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ.